ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಸುಮಾರು ಒಂದು 7 ಗಂಟೆ ಆಗಿದೆ. ಈಗ ಬಂದು ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನು ವ್ಲಾಗ್ ಅಂದರೆ ನಿಮಗೆ ನೋಡಿ ಸಗಣಿ ಗೊತ್ತಾಗಿರ್ಬೋದು. ಏನಂದರೆ ನಮ್ಮ ಸೋರೆಕಾಯಿ ಬಂದು ಪ್ಯಾಕ್ ಮಾಡ್ತಾಯಿದ್ದೀವಿ. ಮೊದಲೆಲ್ಲ ಬಂದು ನಾನು ನಮ್ಮಮ್ಮ ಇಬ್ಬರೇ ಮಾಡ್ತಾಯಿದ್ರಿ. ಇವತ್ತು ಬಂದು ನನ್ನ ಮಚ್ಚ ಕೂಡ ಬಂದಿದ್ದಾನೆ, ಅಂದರೆ ನಮ್ಮ ಅಕ್ಕನ ಮಗ ಇವನು ಕೂಡ ಬಂದಿದ್ದಾನೆ. ನಾವು ಕಾಯಿ ಕಟಾವು ಮಾಡ್ಕೊ ಬರೋ ಸಾಕನೆ ನೋಡಿ ಎಷ್ಟು ಪೇಪರ್ ಸುತ್ತಿದ್ದಾನೆ ಅಂದರೆ ಸುಮಾರು ಒಂದು 4 ಬಾಕ್ಸ್ ಆಗೋಷ್ಟು ಕಾಯಿನ ಪೇಪರ್ನ ಆಲ್ರೆಡಿ ಪ್ಯಾಕ್ ಮಾಡಿ ಮಡಗಿದ್ದಾನೆ. ಅಂದರೆ ಈ ಒಂದು ಏಜ್ಗೆಲ್ಲ ನಮ್ಮ ರೈತರ ಮಕ್ಕಳಿಗೆಲ್ಲ ನಾವು ಕೆಲಸ ಕಲಿಸ್ತಾ ಇರ್ತೀವಿ. ಏನಂದರೆ ನನಗೆ ಬಂದು ಇನ್ನೂ ಚಿಕ್ಕ ವಯಸ್ಸು ಇವನಿಗಿಂತ, ಇವನಿಗಾದ್ರೆ ಇವಾಗ 9 ವರ್ಷ, ನನಗೆ ಬಂದು ಸುಮಾರು ಒಂದು 5 ವರ್ಷ 6 ವರ್ಷಕ್ಕೆಲ್ಲ ನಮಗೆ ಸ್ವಲ್ಪ ಕೆಲಸ ಕಲಿಸಿದ್ರು. ಈ ರೀತಿಯಾಗಿ ನಾವು ಮೊದಲೇ ನಮ್ಮ ರೈತರ ಮಕ್ಕಳಿಗೆ ಸ್ವಲ್ಪ ಕೆಲಸ ಕಲಿಸ್ತೀವಿ. ಯಾಕಂತ ಹೇಳಿದ್ರೆ ಓದೋದ್ರ ಜೊತೆಗೆ ಬದುಕೋದು ಕೂಡ ಅವ್ರಿಗೆ ಕಲಿಸ್ಬೇಕು. ಅಂದರೆ ಈ ಒಂದು ವಯಸ್ಸಿಂದ ನಾವು ತೋಟ ಕೆಲಸ ಮಾಡ್ಕೊಂಡು ಬಂದರೆ ಅವ್ರಿಗೆ ಎಷ್ಟೇ ದೊಡ್ಡವರಾದರೂ ಸಹಿತ ಈ ಒಂದು ಕೆಲಸ ಬಿಟ್ಟೋಗಲ್ಲ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಈ ಥರ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಬಿಡ್ತಾ ಇರ್ತೀವಿ ನಮ್ಮ ಮಕ್ಕಳಿಗೆ. ಓಕೆ ಬನ್ನಿ, ಇವತ್ತು ನಮ್ಮನ್ನು ಕೂಡ ನೋಡಿ, ನಮ್ಮ ಅಕ್ಕನ ಮಗ ನೋಡಿ ಎಷ್ಟು ಚೆನ್ನಾಗಿ ಪೇಪರ್ ಸುತ್ತಾ ಇದ್ದಾನೆ. ಇವನಿಗೋಸ್ಕರ ಆದರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸ್ತಾ ಇದ್ದೀನಿ ಅಲ್ವಾ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡಿ.
ಕತ್ತೆ ಸೌಂಡ್ ಮಾಡೋದು, ಕತ್ತೆ ಸೌಂಡು.
ಅಪ್ಪ ಕೆಳಗಡೆ ಕಲೆ ನಮ್ಮ ನಿನ್ ಕಲಾದಾಗ నీకే పటం చెప్పి నాకు మనం పోయా నీకే వచ్చలేదు, నేను ఇషలేదు అంతే కదేమ్రా. ఓయ్ కదా.
ಅದ್ರಾಗ ಹೋಗನ್ ಬತ್ತೀಯಾ?
ಹ್ಮ್.
ಭಯ ಆಗಲ್ಲ ನಿಂಕ?